ಆ, ನೀವೀಗ ಬಿಳಿ ಬಟ್ಟೆಯನ್ನು ಧರಿಸಿ ಮಕ್ಕದಲ್ಲಿ ಕಲ್ಲಿಗೆ ಸುತ್ತು ಬರ್ತೀರಾ ಅಂತ ಹೇಳಿಕೊಂಡು ಕೇಳಿದ್ದೇನೆ ಕೇಳಿದ್ದೇನೆ ಸರ್. ಬಟ್ ಹಿಂದೂ ಧರ್ಮದಲ್ಲಿ ಬಿಳಿ ಬಟ್ಟೆಯನ್ನು ಧರಿಸಿ ಮೂರ್ತಿಗೆ ಸುತ್ತಿ ಬರು ಸುತ್ತು ಬರುವುದು ಗೊತ್ತುಂಟು. ಹಾಗಾದ್ರೆ ಆ ಇಸ್ಲಾಂ ಧರ್ಮದವರು ಹಿಂದೂ ಧರ್ಮದ ಆಚರಣೆಯನ್ನು ಮಾಡ್ತಾ ಇದೆ ಅಂದರೆ ಸರಿಯಾ ಅಂತ ಕೇಳ್ತೇನೆ ಸರ್.
ಕಯಾಬಾವನ್ನು ಅದರ ಏನು ಪುನರ್ನಿರ್ಮಾಣ ಮಾಡಿದ್ದು ಹಜರತ್ ಇಬ್ರಾಹಿಂ. ಜಗತ್ತಿನ ಇತಿಹಾಸದ ಆರಂಭದಿಂದಲೇ ಕಯಾಬ ಇತ್ತು, ಅದು ನಂತರ ಕಾಲದಲ್ಲಿ ಕುಸಿದು ಹೋಗಿತ್ತು. ಮತ್ತೆ ಅದನ್ನು ಇವತ್ತಿನ ಈ ಸ್ಟ್ರಕ್ಚರಲ್ಲಿ ನಿರ್ಮಿಸಿದ್ದು ಹಜರತ್ ಇಬ್ರಾಹಿಂ ಅಂತ.
ಎಸ್ಟಾಬ್ಲಿಷ್ ಮಾಡಿ
ಇಬ್ರಾಹಿಂ ಎಂಬ ಪ್ರವಾದಿಯನ್ನು ಜಗತ್ತಿನ ಎಲ್ಲ ಧರ್ಮಗಳು ತಮ್ಮ ಮಹಾನ್ ವ್ಯಕ್ತಿಯಾಗಿ ಒಪ್ಪಿಕೊಳ್ತಾರೆ. ಯಹೂದಿ ಧರ್ಮದವರು, ಕ್ರೈಸ್ತ ಧರ್ಮೀಯರು, ಭಾರತದ ಆರ್ಯರು ಕೂಡ ನಾವು ಇಬ್ರಾಹಿಮರ ಸಂತತಿ ಅಂತ ಹೇಳಿಕೊಳ್ಳುವರಿದ್ದಾರೆ. ಒಟ್ಟಿನಲ್ಲಿ ಜಗತ್ತಿನ ಎಲ್ಲ ಧರ್ಮಗಳಿಗೆ ಪ್ರವಾದಿ ಅಬ್ರಹಾಮರ ಜೊತೆಗೆ ಯಾವುದೋ ಒಂದು ರೀತಿಯ ಕನೆಕ್ಷನ್ ಇದೆ. ಮತ್ತು ಜಗತ್ತಿನ ಎಲ್ಲ ಧರ್ಮಗಳಿಗೂ ಪ್ರವಾದಿ ಇಬ್ರಾಹಿಮರ ಎಲ್ಲ ಧರ್ಮಗಳ ಯಾವುದೋ ಒಂದು ಬೇರು ಪ್ರವಾದಿ ಇಬ್ರಾಹಿಮರ ಬಳಿಗೆ ತಲುಪ್ತದೆ. ಕಾಬಾ ಭವನ ನಿರ್ಮಿಸಿದ್ದು ಇಬ್ರಾಹಿಂ ಮತ್ತು ಹಜ್ಜಿನ ಆದೇಶವನ್ನು ಕೊಟ್ಟದ್ದು ಕೂಡ ಇಬ್ರಾಹಿಂ. ಕಾಬಾ ಭವನವನ್ನು ನಿರ್ಮಿಸಿ ಕಾಬಾಕ್ಕೆ ಅವರು ಪ್ರದಕ್ಷಿಣೆ ಮಾಡಿದ್ದರು. ಅದು ದೇವನ ಆದೇಶದಂತೆ ಮಾಡಿದ್ದು. ಆ ಪ್ರದಕ್ಷಿಣೆ ಇವತ್ತಿಗೂ ಹಜ್ಜಿನಲ್ಲಿ ಒಂದು ಕಡ್ಡಾಯವಾದಂತಹ ಹೊಣೆಗಾರಿಕೆ. ಅದು ನೀವು hajj ಆಗಬೇಕಾದ್ರೆ ಕಾಬಾಕ್ಕೆ ಏನು ಮಾಡಬೇಕು, ನೀವು ಸುತ್ತು ಬರಬೇಕು, ಪ್ರದಕ್ಷಿಣೆ.
ಸುತ್ತು ಬರಲೇಬೇಕು,
ಆ ಪ್ರದಕ್ಷಿಣೆ ಬರುವಾಗ ನಮಗೆ ಗೊತ್ತಿರಬೇಕು, ಕಾಬಾದ ಒಳಗೆ ಯಾವ ಮೂರ್ತಿಗಳು ಇರಲಿಲ್ಲ ಇಬ್ರಾಹಿಮರ ಕಾಲದಲ್ಲಿ. ಯಾರು ಯಾವುದಾದ್ರೂ ಒಂದು ದೇವರ ಮಹಾಪುರುಷನ ಮೂರ್ತಿಯನ್ನಿಟ್ಟು ಆ ಕ್ಷೇತ್ರಕ್ಕೆ ಸುತ್ತು ಬರುವ ಪ್ರಕ್ರಿಯೆ ಅಲ್ಲ ಇದು. ಯಾವುದೂ ಇಲ್ಲದ ಏಕದೇವ ವಿಶ್ವಾಸದ ಬುನಾದಿಯಲ್ಲಿ ನಿರ್ಮಿಸಲ್ಪಟ್ಟ ಕಾಯಬ.
ಯಾವುದು ಕೂಡ ಇರಲಿಲ್ಲ.
ಆ ಕಾಯಬಾಕ್ಕೆ ಪ್ರವಾದಿ ಇಬ್ರಾಹಿಮರು ಪ್ರದಕ್ಷಿಣೆ ಹಾಕಿದ್ರು.
ಪ್ರದಕ್ಷಿಣೆ ಮಾಡಿ
ಮತ್ತು ಅದಕ್ಕೆ ಪ್ರದಕ್ಷಿಣೆ ಹಾಕುವುದಕ್ಕೆ ತವಾಫ್ ಅಂತ ಹೇಳಲಾಗ್ತದೆ. ಏಳು ಪ್ರದಕ್ಷಿಣೆ ಬಂದಾಗ ಒಂದು ತವಾಫ್ ಅಂತ, ಏಳು ಸುತ್ತು ಬಂದಾಗ ಒಂದು ತವಾಫ್ ಅಂತ ಹೇಳೋದು. ಅದು ಹಜ್ಜಿನಲ್ಲಿ ಇವತ್ತಿಗೂ ಮುಸ್ಲಿಮರಿಗೆ ಕಡ್ಡಾಯವಾದಂತಹ ಆ ಒಂದು ಕರ್ಮ ಅದು.
ಪದ್ಧತಿ
ಆದ್ದರಿಂದ ಹಿಂದೂ ಧರ್ಮದಲ್ಲಿ ಕೂಡ ಈ ಪ್ರದಕ್ಷಿಣೆಯ ಕಲ್ಪನೆ ಇದೆ. ಅದಕ್ಕೆ ಒಂದು ಕಾರಣ ಮತ್ತು ಬಹಳ ದೊಡ್ಡ ಕಾರಣ, ನಾನು ಹೇಳಿದ ಹಾಗೆ ಈ ವೈದಿಕ ಧರ್ಮೀಯರು ಕೂಡ ಅವರ ಯಾವುದೋ ಒಂದು ಕನೆಕ್ಷನ್ ಇಬ್ರಾಹಿಮರ ಜೊತೆಗೆ ಇದೆ ಅಂತ ಸಂಶೋಧನೆಗಳು ಕೂಡ ಹೇಳ್ತಾ ಇದೆ, ಅವರು ಕೂಡ ಅದನ್ನು ಒಪ್ಪಿಕೊಳ್ತಾರೆ. ಆದ್ದರಿಂದ ಇಬ್ರಾಹಿಮರ ಧರ್ಮದ ಆ ಪ್ರದಕ್ಷಿಣೆಯ ಆ ಸಿ ಮೌಲ್ಯ ಏನಿದೆ, ಆ ಸಿದ್ಧಾಂತ ಯಾವುದಿದೆ, ಅದು ಹಿಂದೂ ವೈದಿಕ ಧರ್ಮದಲ್ಲಿ ಕೂಡ ಈ ಪ್ರದಕ್ಷಿಣೆಯಲ್ಲಿ ನಮಗೆ ಖಂಡಿತವಾಗಿಯೂ ಕಾಣಬಹುದಾಗಿದೆ. ಮತ್ತು ಇಬ್ಬರ ಆ ಬಿಳಿ ಬಟ್ಟೆ, ಇವತ್ತಿಗೂ ಮುಸ್ಲಿಮರು ಬಿಳಿ ಬಟ್ಟೆಯನ್ನು ಧರಿಸಿ, ಬಿಳಿ ಬಟ್ಟೆ ಶ್ರೇಷ್ಠವಾದ ಬಟ್ಟೆ ಎಂಬುದು ಇಸ್ಲಾಮಿನ ಮಾರ್ಗದರ್ಶನ. ಬಿಳಿ ಬಟ್ಟೆ ಅವರ ಮೃತ ಶರೀರಕ್ಕೆ ಹೊದಿಸುವುದು ಬಿಳಿ ಬಟ್ಟೆ.
ಹೌದು ಸರ್,
ಮತ್ತು ಬಿಳಿ ಬಟ್ಟೆ ಬಹಳ ಒಳ್ಳೆಯದು, ಯಾಕಂದ್ರೆ ಅದರಲ್ಲಿ ಕೊಳೆ ಅದರಲ್ಲಿ ಬೇಗ ಗೊತ್ತಾಗ್ತದೆ. ಬಿಳಿಗೆ ಅದರದೇ ಆದಂತಹ ಒಂದು ಬಹಳ ಶುದ್ಧ ಬಟ್ಟೆ.
ಶುದ್ಧ ಅಂತ ಹೇಳ್ಬೋದು.
ಆದ್ದರಿಂದ ಹಿಂದೂಗಳ ಧಾರ್ಮಿಕ ಪದ್ಧತಿಯಲ್ಲಿ ಆ ಏನಿದೆ ಹಜ್ಜಿನ ಇಬ್ರಾಹೀಮರ ಆ ಕೆಲವು ಸಂಕೇತಗಳನ್ನು ಖಂಡಿತ ಕಾಣಬಹುದು. ಆದರೆ ಒಂದು ಬಹಳ ಸ್ಪಷ್ಟ, ಇಸ್ಲಾಮಿನಲ್ಲಿ ಯಾವುದಾದರೂ ಮೂರ್ತಿಗಳನ್ನು ಇಟ್ಟು ದೇವನ ಪ್ರತಿನಿಧಿಗಳ ಪ್ರತಿನಿಧಿಗಳನ್ನಾಗಿ ಅವರನ್ನು ಮಾಡಿ, ದೇವನ ಸಂಕೇತಗಳನ್ನಾಗಿ ಮಾಡಿ ಆ ಮೂರ್ತಿಗಳಿಗೆ ಪ್ರದಕ್ಷಿಣೆ ಹಾಕುವ ಅಥವಾ ಆ ವಿಗ್ರಹಗಳನ್ನಿಟ್ಟ ಯಾವುದಾದರೂ ಒಂದು ಮಂದಿರಕ್ಕೆ ಪ್ರದಕ್ಷಿಣೆ ಹಾಕುವಂತಹ ಪದ್ಧತಿ ಇಸ್ಲಾಮಿನಲ್ಲಿ ಖಂಡಿತ ಇಲ್ಲ. ಬದಲಾಗಿ ಕಾಯಬಾಕ್ಕೆ ಪ್ರದಕ್ಷಿಣೆ ಇದೆ. ಮತ್ತು ಈ ಹಿಂದೂ ಧರ್ಮೀಯರಲ್ಲಿರುವಂತಹ ಈ ಪ್ರದಕ್ಷಿಣೆ ಖಂಡಿತವಾಗಿಯೂ ಇಬ್ರಾಹಿಮರೊಂದಿಗೆ ಅವರ ಅವರ ಆ ಆದರ್ಶಕ್ಕೆ ಒಂದು ಸಣ್ಣ ಕನೆಕ್ಷನ್ ಇದೆ ಎಂಬುದು ಖಂಡಿತ ಸತ್ಯ.
ಹೊಂದಿಕೊಂಡು ಹೊಂದಿಕೊಳ್ಳ.